ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to JC Kannada channel. ಈ ವಿಡಿಯೋದಲ್ಲಿ ರಥಸಪ್ತಮಿಯ ಮಹತ್ವ, ಸ್ನಾನ, ಪೂಜಾ ವಿಧಾನ, ಪೂಜಾ ಸಮಯ, ಮಂತ್ರ, ಮಂಗಳಕರ ಯೋಗ ಹಾಗೆ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಜೊತೆಗೆ ಸೂರ್ಯದೇವರು ಸಂಚರಿಸುವ ಕುದುರೆಗಳ ಹೆಸರುಗಳು ಏನು, ರಥಸಪ್ತಮಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ 7ನೇ ದಿನದಿಂದ ಸೂರ್ಯದೇವರು ತನ್ನ ರಥದ ಮೇಲೆ ಸವಾರಿ ಮಾಡುವ ಮೂಲಕ
ಜಗತ್ತನ್ನು ಬೆಳಕಿನಿಂದ ಪ್ರಾರಂಭಿಸಿದರು ಎಂದು ಹೇಳುತ್ತಾರೆ.
ಆದ್ದರಿಂದ ರಥಸಪ್ತಮಿಯನ್ನು ಸೂರ್ಯ ಜಯಂತಿ ಎಂದು ಕರೆಯುತ್ತಾರೆ.
ರಥಸಪ್ತಮಿಯ ದಿನದಂದು ಸೂರ್ಯದೇವರ ಜನ್ಮದಿನವನ್ನು ಆಚರಿಸಲಾಗುತ್ತದೆ.
ಸೂರ್ಯದೇವರು ರಥಸಪ್ತಮಿಯ ದಿನದಿಂದ ತನ್ನ ರಥದಲ್ಲಿ ಉತ್ತರ ಗೋಳಾರ್ಧಕ್ಕೆ ಪ್ರಯಾಣ ಬೆಳೆಸುತ್ತಾರೆ. ಇದು ಬೇಸಿಗೆಯ ಆಗಮನವನ್ನು ಸೂಚಿಸುತ್ತದೆ ಮತ್ತು ದಕ್ಷಿಣ ಭಾರತದ ಪ್ರದೇಶಗಳಲ್ಲಿ ಹವಾಮಾನ ಪರಿಸ್ಥಿತಿಗಳಲ್ಲಿ ಬದಲಾವಣೆಯನ್ನು ಸೂಚಿಸುತ್ತದೆ. ಇದು ರೈತರಿಗೆ ಸುಗ್ಗಿಯ ಆರಂಭದ ಸಂಕೇತವಾಗಿದೆ ಎಂದು ಹೇಳಲಾಗುತ್ತದೆ. 2025ರಲ್ಲಿ ಪಂಚಾಂಗದ ಪ್ರಕಾರ ರಥಸಪ್ತಮಿಯು ಫೆಬ್ರವರಿ 4ನೇ ತಾರೀಕು ಮಂಗಳವಾರ ಬಂದಿದೆ. ರಥಸಪ್ತಮಿಯ ತಿಥಿ ಸಮಯ ಪ್ರಾರಂಭ ಆಗುವುದು ಫೆಬ್ರವರಿ 4ನೇ ತಾರೀಕು ಬೆಳಗ್ಗೆ 4:37ಕ್ಕೆ ಪ್ರಾರಂಭವಾಗಿ ಮುಗಿಯುವುದು ಫೆಬ್ರವರಿ 5ನೇ ತಾರೀಕು 2:30ಕ್ಕೆ ಮುಗಿಯುತ್ತದೆ. ಸೂರ್ಯೋದಯವನ್ನು ಗಣನೆಗೆ ತೆಗೆದುಕೊಂಡು ರಥಸಪ್ತಮಿಯನ್ನು 2025ರಲ್ಲಿ ಫೆಬ್ರವರಿ 4ರಂದು ಮಂಗಳವಾರದ ದಿನ ಆಚರಿಸಲಾಗುತ್ತದೆ. ಇನ್ನು ರಥಸಪ್ತಮಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿದರೆ ಸೂರ್ಯದೇವರ ಆಶೀರ್ವಾದ ಸಿಗುತ್ತದೆ ಎಂದು ಹೇಳುತ್ತಾರೆ. ಸ್ನಾನವನ್ನು ಮಾಡುವಾಗ ತಲೆಯ ಮೇಲೆ 7 ಎಕ್ಕದ ಗಿಡದ ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡಿದರೆ 7 ಜನ್ಮಗಳಲ್ಲಿ ಮಾಡಿದ ಪಾಪಕರ್ಮಗಳು ಕಳೆಯುತ್ತವೆ ಎಂಬ ನಂಬಿಕೆ ಇದೆ. ಎಕ್ಕದ ಎಲೆಗಳಿಗೆ ಅರ್ಕಪತ್ರ ಅಂತಲೂ ಕರೆಯುತ್ತಾರೆ. ಸೂರ್ಯ ದೇವರಿಗೆ ಅರ್ಕ ಎಂಬ ಹೆಸರು ಕೂಡ ಇದೆ. ಹಾಗಾಗಿಯೇ ಸೂರ್ಯ ದೇವರಿಗೆ ಎಕ್ಕದ ಗಿಡದ ಎಲೆಗಳೆಂದರೆ ಇಷ್ಟ. ಇನ್ನು ರಥಸಪ್ತಮಿಯ ದಿನ ಸ್ನಾನವನ್ನು ಮಾಡುವಾಗ ಹೇಳಿಕೊಳ್ಳಬೇಕಾದ ಮಂತ್ರ ಯಾವುದು ಎಂದರೆ, ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತ ಅರ್ಕಪರ್ಣ ಮಾದಯ ಸಪ್ತಮ್ಯಂ ಸ್ನಾನ ಮಾಚಟೇತ್. ರಥಸಪ್ತಮಿಯ ದಿನ ಸ್ನಾನವನ್ನು ಮಾಡುವಾಗ ಈ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ತುಂಬ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಾರೆ. ಇನ್ನು ರಥಸಪ್ತಮಿಯ ಪೂಜಾ ವಿಧಾನ ಎಂದರೆ, ರಥಸಪ್ತಮಿಯ ದಿನದಂದು ಮುಂಜಾನೆ ಎದ್ದು ಶ್ರದ್ಧೆ ಭಕ್ತಿಗಳಿಂದ ಸ್ನಾನಾದಿಗಳನ್ನು ಮುಗಿಸಿ ಸೂರ್ಯದೇವರಿಗೆ ನಮಸ್ಕರಿಸಿ ಪೂಜೆಗೆ ಸಿದ್ಧ ಮಾಡಿಕೊಂಡು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಸೂರ್ಯ ದೇವರ ಫೋಟೋ ಇದ್ದರೆ ಫೋಟೋಗೆ ಅಲಂಕಾರ ಮಾಡಿ ಮೊದಲಿಗೆ ಮನೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ, ಗಣೇಶನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಹೂವು, ಹಣ್ಣು, ಕುಂಕುಮ, ನೈವೇದ್ಯ ಎಲ್ಲವನ್ನು ಸಮರ್ಪಿಸಬೇಕು. ರಥಸಪ್ತಮಿಯ ದಿನ ಸೂರ್ಯ ಚಾಲೀಸ, ಸೂರ್ಯ ಕವಚವನ್ನು ಪಠನೆ ಮಾಡಿಕೊಳ್ಳಬೇಕು. ಇನ್ನು ಈ ರಥಸಪ್ತಮಿಯ ದಿನ ಪಠಿಸಲೇಬೇಕಾದ ಮಂತ್ರಗಳು ಎಂದರೆ ಓಂ ರ್ಯಾಂ ರೀಂ ರಾಂ ಸ ಸೂರ್ಯಾಯ ನಮಃ, ಓಂ ಗೃಣಿ ಸೂರ್ಯಾಯ ನಮಃ. ಈ ಮಂತ್ರವನ್ನು ಪೂಜಾ ಸಮಯದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡ ನಂತರ ಪಠಿಸಿಕೊಳ್ಳಬೇಕು. ಇನ್ನು ದೇಶದ ಪ್ರಮುಖ ದೇವಾಲಯಗಳಲ್ಲಿ ರಥಸಪ್ತಮಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಇನ್ನು ನಿಮ್ಮ ಜಾತಕದಲ್ಲಿ ಏನಾದರೂ ಸೂರ್ಯನ ಸ್ಥಾನವು ದುರ್ಬಲವಾಗಿದ್ದರೆ ಈ ರಥಸಪ್ತಮಿಯ ದಿನದಂದು ಉಪವಾಸ ಇದ್ದು ಸೂರ್ಯ ದೇವರಿಗೆ ಪೂಜೆಯನ್ನು ಮಾಡಿದರೆ
ಸೂರ್ಯ ದೇವರ ಕೃಪೆ ಪ್ರಾಪ್ತಿಯಾಗುತ್ತದೆ.
ಹಾಗೆಯೇ ರಥಸಪ್ತಮಿಯಂದು ಆದಿತ್ಯ ಹೃದಯ ಪಾರಾಯಣ ಮತ್ತು ಸೂರ್ಯಾಷ್ಟಕವನ್ನು ಓದುವುದರಿಂದ ಜೀವನದಲ್ಲಿ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತವೆ ಎಂಬ ನಂಬಿಕೆ ಇದೆ. ಸೂರ್ಯ ದೇವರು 7 ಕುದುರೆಗಳ ಮೇಲೆ ಸಂಚಾರ ಮಾಡುತ್ತಲೇ ಇರುತ್ತಾರೆ ಎಂದು ಹೇಳುತ್ತಾರೆ. ಸೂರ್ಯ ದೇವರ ರಥದ 7 ಕುದುರೆಗಳು, 12 ಚಕ್ರಗಳು, 7 ವಾರಗಳು ಮತ್ತು 12 ರಾಶಿಗಳನ್ನು ಪ್ರತಿನಿಧಿಸುತ್ತಾರೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಸೂರ್ಯ ದೇವರು ಸಂಚರಿಸುವ ಕುದುರೆಗಳ ಹೆಸರುಗಳು ಎಂದರೆ ಗಾಯತ್ರಿ, ವಿಷ್ಣುಭ, ಅನುಷ್ಟಭ, ಜಗತಿ, ಪಂಕ್ತಿ, ಬೃಹತಿ, ಉಷ್ಣಿ. ಸೂರ್ಯದೇವರು ಮೇಷರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸಲು ಒಂದು ವರ್ಷ ಬೇಕಾಗುತ್ತದೆ. ಪ್ರತಿ ತಿಂಗಳು ಪ್ರತಿ ಚಿಹ್ನೆಯಲ್ಲಿ ಚಲಿಸುತ್ತದೆ. ಸೂರ್ಯ ದೇವರನ್ನು ದ್ವಾದಶ ಆದಿತ್ಯ ಎಂದು ಕರೆಯುತ್ತಾರೆ. ಹಾಗೆಯೇ ಭಗವಾನ್ ಸೂರ್ಯ ದೇವರನ್ನು ತಿಂಗಳಿಗೆ ಅನುಗುಣವಾಗಿ 12 ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಒಬ್ಬರೇ ಸೂರ್ಯದೇವರು ಆದರೂ ಒಂದು ತಿಂಗಳಿಗೆ ಅನುಗುಣವಾಗಿ 12 ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಸೂರ್ಯ ದೇವರ 12 ರೂಪಗಳು ಎಂದರೆ ಚೈತ್ರ ಮಾಸದಲ್ಲಿ ಧಾತು, ವೈಶಾಖ ಮಾಸದಲ್ಲಿ ಆರ್ಯ, ಜ್ಯೇಷ್ಠ ಮಾಸದಲ್ಲಿ ಸ್ನೇಹಿತ, ಆಷಾಢ ಮಾಸದಲ್ಲಿ ವರುಣ, ಶ್ರಾವಣ ಮಾಸದಲ್ಲಿ ಇಂದ್ರ, ಭಾದ್ರಪದ ಮಾಸದಲ್ಲಿ ವಿವಸ್ವಂತ, ಆಶ್ವಯುಜ ಮಾಸದಲ್ಲಿ ತ್ವಷ್ಟ, ಕಾರ್ತಿಕ ಮಾಸದಲ್ಲಿ ವಿಷ್ಣು, ಮಾರ್ಗಶಿರ ಮಾಸದಲ್ಲಿ ಅಂಶುಮಂತ, ಪುಷ್ಯ ಮಾಸದಲ್ಲಿ ಭಗವಂತ, ಮಾಘ ಮಾಸದಲ್ಲಿ ಪಶು, ಫಾಲ್ಗುಣ ಮಾಸದಲ್ಲಿ ಪರ್ಜನ್ಯ. ಹೀಗೆ ವರ್ಷದ 12 ಮಾಸಗಳಲ್ಲಿ ಸೂರ್ಯದೇವರನ್ನು 12 ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಇನ್ನು ಮುಖ್ಯವಾಗಿ ರಥಸಪ್ತಮಿಯ ದಿನದಂದು ಕೆಲವು ಕಾರ್ಯಗಳನ್ನು ಮಾಡುವುದರಿಂದ ಸೂರ್ಯದೇವರ ಪ್ರಾಸನ ಬಲಗೊಳ್ಳುತ್ತದೆ ಎಂದು ಹೇಳುತ್ತಾರೆ. ರಥಸಪ್ತಮಿಯ ದಿನ ಅಪ್ಪಿತಪ್ಪಿಯೂ ಕೂಡ ಮಾಂಸಾಹಾರವನ್ನು ತಿನ್ನಬಾರದು. ರಥಸಪ್ತಮಿಯ ದಿನ ಉಪ್ಪನ್ನು ದಾನ ಮಾಡುವುದು ಒಳ್ಳೆಯದು. ಈ ರಥಸಪ್ತಮಿಯ ದಿನ ನದಿಯಲ್ಲಿ ಎಣ್ಣೆಯಿಂದ ದೀಪ ಹಚ್ಚುವುದು ತುಂಬ ಒಳ್ಳೆಯದು. ಹೀಗೆ ಮಾಡುವುದರಿಂದ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಇನ್ನು ರಥಸಪ್ತಮಿಯ ದಿನ ಬೆಲ್ಲದನ್ನವನ್ನು ಮಾಡಿ ಸೂರ್ಯ ದೇವರಿಗೆ ನೈವೇದ್ಯವನ್ನು ಸಮರ್ಪಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಇನ್ನು ಮುಖ್ಯವಾಗಿ ರಥಸಪ್ತಮಿಯ ದಿನ ಈ ಎಲ್ಲ ದಾನಗಳನ್ನು ಮಾಡಿದರೆ ಜನ್ಮ ಜನ್ಮಗಳ ಪಾಪಕರ್ಮಗಳು ಕಳೆಯುತ್ತವೆ ಎಂದು ಹೇಳುತ್ತಾರೆ. ಯಾವೆಲ್ಲ ದಾನಗಳನ್ನು ಮಾಡಬೇಕು ಎಂದರೆ ಬೇಳೆ ಆಗಲಿ, ಬೆಲ್ಲ ಆಗಲಿ, ರಾಗಿಯನ್ನು ಆಗಲಿ, ಗೋಧಿಯನ್ನು ಆಗಲಿ, ಕೆಂಪು ಅಥವಾ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಆಗಲಿ ದಾನ ಮಾಡಿದರೆ ಸೂರ್ಯದೇವರ ಆಶೀರ್ವಾದ ದೊರೆಯುತ್ತದೆ ಎಂದು ಹೇಳುತ್ತಾರೆ. ರಥಸಪ್ತಮಿಯ ಬಗ್ಗೆ ಈ ವಿಡಿಯೋದಲ್ಲಿ ಇರುವಂತಹ ಮಾಹಿತಿ ನಿಮಗೆಲ್ಲ ಏನಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿ ಆಗೋಣ.